ಪ್ರಿಯ ವಿದ್ಯಾರ್ಥಿಗಳೇ, ಅಭ್ಯುದಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ABHYUDAYA KANNADA ನಿಮಗಾಗಿ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗಾಗಿ ಕನ್ನಡ ಸಾಹಿತ್ಯವನ್ನು ಪಸರಿಸುವ ಒಂದು ಉತ್ತಮವಾದ ಸೇವೆಯನ್ನು ಮಾಡ್ತಾ ಇದೆ. ಈ ದಿನ ನಾನು ನಿಮ್ಮ ಜೊತೆಗೆ ಪಂಪನ ಬಗ್ಗೆ ಮಾತಾಡ್ತೀನಿ. ಪಂಪ ಕನ್ನಡದ ಆದಿಕವಿ, ಅಗ್ರಕವಿ ಅಂತೇಳಿ ಅವನನ್ನು ಕರೀತಾರೆ. ಪಂಪನ ಬಗ್ಗೆ ಒಬ್ಬ ನಾಗರಾಜ ಅಂತಕ್ಕಂಥ ಕವಿ ಹೇಳ್ತಾನೆ, ಪಸರಿಪ ಕನ್ನಡಕ್ಕೆ ಒಡೆಯನ್ ಓರ್ವನೇ ಸತ್ಕವಿ ಪಂಪನ್ ಆವಗಂ. ಯಾವಾಗಲೂ ಕೂಡ ವಿಸ್ತಾರವಾಗಿರ್ತಕ್ಕಂಥ ಕನ್ನಡ ಸಾಹಿತ್ಯಕ್ಕೆ ಒಬ್ಬನೇ ಸತ್ಕವಿ, ಒಳ್ಳೆಯ ಕವಿ ಅಂಥೇಳಿ ಅಭಿಮಾನದ ಮಾತಿಗೆ ಅವನನ್ನು ಕರೆದಿದ್ದಾನೆ. ಪಂಪನ ಕಾಲ ಅವನ ಕ್ರಿಸ್ತಶಕ ಒಂಬೈನೂರ ಎರಡು, ಅಂದರೆ ಈಗ ನಾವು ಕ್ರಿಸ್ತಶಕ ಎರಡು ಸಾವಿರದ ಇಪ್ಪತ್ತಾರರಲ್ಲಿದ್ದೀವಿ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಒಂಬೈನೂರ ಎರಡನ್ನು ಕಳೆದರೆ ಎಷ್ಟು ವರ್ಷ ಆಗುತ್ತೋ ಅಷ್ಟು ವರ್ಷಗಳ ಹಿಂದೆ ನಮ್ಮ ಪಂಪ ಇದ್ದ. ಪಂಪನ ತಂದೆ ಹೆಸರು ಭೀಮಪ್ಪಯ್ಯ, ತಾಯಿ ಹೆಸರು ಅಬ್ಬಣಬ್ಬೆ. ಇದು ತಂದೆ ತಾಯಿ ಹೆಸರು. ಇವನ ಗುರು ಯಾರಪ್ಪ ಅಂದರೆ ದೇವೇಂದ್ರ ಮುನಿ ಅಂತ. ಪಂಪನ ಪೂರ್ವಜರು ಈಗಿನ ಅಗ್ರಹಾರಕ್ಕೆ ಸೇರಿದ ವೈದಿಕ ಬ್ರಾಹ್ಮಣರು. ಅಗ್ರಹಾರ ಅಂದರೆ ಬ್ರಾಹ್ಮಣರು ವಾಸ ಮಾಡ್ತಕ್ಕಂಥ ಊರನ್ನು ಅಗ್ರಹಾರ ಅಂತ ಕರಿತಿದ್ರು. ಅದು ಆ ಪಂಪನ ಹಿರಿಯರು ಅಂದರೆ ಅವನ ಪೂರ್ವಜರು, ಅವನ ತಾತ ಅಭಿರಾಮದೇವ ಅವರೆಲ್ಲರೂ ಕೂಡ ವೈದಿಕ ಬ್ರಾಹ್ಮಣರಾಗಿದ್ದರು, ವೇದ ಉಪನಿಷತ್ತು ತಿಳಿದಿದ್ದಂಥವರಾಗಿದ್ದರು. ಅಂದರೆ ಇವನ ತಂದೆ ಏನು ಮಾಡ್ತಾನೆ, ಭೀಮಪ್ಪಯ್ಯ, ಆತ ಜೈನ ಧರ್ಮಕ್ಕೆ ಅವನು ಬದಲಾವಣೆ ಆಗ್ತಾನೆ. ಹಾಗಾಗಿ ಮುಂದೆ ನಮ್ಮ ಪಂಪ ಅವನು ಜೈನ ಧರ್ಮವನ್ನು ಅದು ಪಸರಿಸ್ತಕ್ಕಂತಹ, ಅದರ ವಿಸ್ತಾರ ಮಾಡ್ತಕ್ಕಂಥ ಆದಿಪುರಾಣ ಅನ್ನುವ ಒಂದು ಮಹಾಕಾವ್ಯವನ್ನು ಕೂಡ ರಚಿಸಿದ್ದಾನೆ. ಪಂಪನ ಆಶ್ರಯದಾತ ಯಾರಪ್ಪ ಅಂದರೆ ಚಾಲುಕ್ಯ ದೊರೆ ಇಮ್ಮಡಿ ಅರಿಕೇಸರಿ. ಅರಿಕೇಸರಿ, ಅರಿ ಅಂದರೆ ಶತ್ರು, ಶತ್ರುಗಳಿಗೆ ಸಿಂಹದೋಪಾದಿಯಲ್ಲಿದ್ದಂಥವನು ಅಂತ ಹೇಳಿ ಕರೀತಕ್ಕಂಥದ್ದು. ಪಂಪನ ಪಂಪ ಅವನೊಬ್ಬ ವೀರ ಯೋಧನೂ ಆಗಿದ್ದ ಅಂತ ಗೊತ್ತಾಗ್ತದೆ. ಅವನು ಕಲಿಯೂ ಹೌದು, ಅವನನ್ನು ಕವಿಯೂ ಹೌದು. ಪಂಪನಿಗೆ ಅನೇಕ ಗು ಬಿರುದುಗಳಿದ್ವು. ಅದರೊಳಗೆ ಒಂದು ಕವಿತಾ ಗುಣಾರ್ಣವ ಅನ್ನುವುದು, ಸಂಸಾರ ಸಾರೋದಯ, ಸರಸ್ವತೀ ಮಣಿಹಾರ ಅನ್ನುವ ಒಂದು ಬಿರುದಿತ್ತು. ಸುಕವಿ, ಜನ ಮನೋ ಮಾನಸ ಮಾನಸೋತ್ತಂಸ ಹಂಸ ಅಂತೇಳಿ ಕೂಡ ಅವನನ್ನು ಕರೀತಾರೆ. ಇವನಿಗೆ ಇವನ ಬಗ್ಗೆ ನಮಗೆ ಎಲ್ಲಪ್ಪ ಗೊತ್ತಾಗುತ್ತೆ ಅಂದರೆ ಆಂಧ್ರ ಪ್ರದೇಶದ ಕುರ್ಕ್ಯಾಲು ಅಥವಾ ಗಂಗಾಧರಂ ಶಾಸನ ಭಾಳ ಮುಖ್ಯವಾಗಿರ್ತಕ್ಕಂಥದ್ದು. ಇದು ಇನ್ನೊಂದು ದೊರೆತ ಅವನ ತಮ್ಮ ಜಿನಶಾಸನ ಜಿನವಲ್ಲಭ ಅಂತಕ್ಕಂಥವನು ಈ ಒಂದು ಶಾಸನವನ್ನು ಬರೆಸಿದ್ದಾನೆ. ಹಾಗಾಗಿ ಇವನ ಬಗ್ಗೆ ಒಂದಷ್ಟು ಮಾಹಿತಿ ಗೊತ್ತಾಗ್ತದೆ. ಪಂಪ ಭಾಳ ವಿಶೇಷವಾಗಿ ಕನ್ನಡ ನಾಡಿನ ಬಗ್ಗೆ ಅಪಾರವಾಗಿರ್ತಕ್ಕಂಥ ಪ್ರೀತಿಯನ್ನು ತೋರಿಸಿದ್ದ ಅವನು. ಅದಕ್ಕೆ ನಾನೇನಪ್ಪ ಅಂದರೆ ಈ ಕನ್ನಡ ನಾಡಿನಲ್ಲಿ ಒಂದು ಕೋಗಿಲೆಯಾಗಿ ಹುಟ್ಟೋದಕ್ಕೆ ಅವಕಾಶ ಆಗುತ್ತೋ ಅಥವಾ ಮರಿದುಂಬಿಯಾಗೋ ಏನಾದರೂ ಆಗಲಿ ನಾನು ಕನ್ನಡ ನಾಡಿನಲ್ಲೇ ಹುಟ್ಟಬೇಕು ಅಂತೇಳಿ ಅವನು ಬಯಸ್ತಾನೆ. ಯಾವತ್ತೂ ಯಾರೇ ನನ್ನ ಮೇಲೆ ಅಂಕುಶವನ್ನು ಇಟ್ಟರೂ ಕೂಡ ನಾನು ನನ್ನ ಕನ್ನಡ ನಾಡಿನ ಬಗ್ಗೆ ನನ್ನ ಒಲವನ್ನು ತೋರಿಸೇ ತೋರಿಸ್ತೀನಿ, ನನ್ನ ಬನವಾಸಿ ದೇಶವನ್ನು ನಾನು ನೆನಪು ಮಾಡ್ಕೊತೀನಿ ಅಂತೇಳಿ ಪಂಪ ಆ ವಿಕ್ರಮಾರ್ಜುನ ವಿಜಯದಲ್ಲಿ ಅವನು ಅರ್ಜುನನ ಬಾಯಿಯಿಂದ ಹೇಳಿಸ್ತಾನೆ. ಅದು ವಿಶೇಷವಾಗಿರ್ತಕ್ಕಂಥ ಒಂದು ಪಂಪನ ಕನ್ನಡ ಪ್ರೀತಿಯನ್ನು ತೋರಿಸ್ತಕ್ಕಂಥದ್ದು. ಪಂಪ ಇವನ ಬಗ್ಗೆ ಟಿಪ್ಪಣಿ ಬರೀರಿ ಅಂತ ಕೇಳಿದಾಗ ಭಾಳ ಮುಖ್ಯವಾಗಿ ನೀವು ಹೇಳಲೇಬೇಕಾಗಿರೋ ವಿಚಾರ ಏನಪ್ಪ ಅಂದರೆ ಅವನ ತಂದೆ ತಾಯಿ ಹೆಸರು ಹೇಳಬೇಕು, ಅವನು ಯಾವ ಕೃತಿಗಳನ್ನು ಬರೆದಿದ್ದಾನೆ, ಅವನಿಗೆ ಆಶ್ರಯ ಕೊಟ್ಟಿರ್ತಕ್ಕಂಥವ್ರು ಯಾರು ಅಂತ ಹೇಳಬೇಕು. ಪಂಪ ಎರಡು ಕಾವ್ಯಗಳನ್ನು ಬರೆದಿದ್ದಾನೆ, ಒಂದು ಆದಿಪುರಾಣ ಮತ್ತೊಂದು ವಿಕ್ರಮಾರ್ಜುನ ವಿಜಯ ಅಂತ. ಈ ವಿಕ್ರಮಾರ್ಜುನ ವಿಜಯವನ್ನು ಪಂಪ ಭಾರತ ಅಂತ ಕೂಡ ಕರೀತಾರೆ. ಪಂಪ ಅವನ ಆಶ್ರಯವನ್ನು ಕೊಟ್ಟಿರ್ತಕ್ಕಂಥ ಇಮ್ಮಡಿ ಅರಿಕೇಸರಿಯನ್ನು ಅರ್ಜುನನ ಜೊತೆಗೆ ಹೋಲಿಕೆ ಮಾಡಿಕೊಂಡು ಬರೆದಿರ್ತಕ್ಕಂತಹ ಒಂದು ಕಾವ್ಯ ಏನಪ್ಪ ಅಂದರೆ ಅದೇ ವಿಕ್ರಮಾರ್ಜುನ ವಿಜಯ ಅಂತಕ್ಕಂಥದ್ದು. ಇದು ಸಂಸ್ಕೃತ ಭಾಷೆಯ ವ್ಯಾಸ ಭಾರತದಿಂದ ಪ್ರೇರೇಪಣೆಯನ್ನು ಪಡ್ಕೊಂಡು ಅದನ್ನು ಕನ್ನಡದಲ್ಲಿ ಮೊಟ್ಟ ಮೊದಲು ದೊರೆತಿರುವಂತಹ ಮಹಾಭಾರತದ ಕಾವ್ಯ ಯಾವುದಪ್ಪ ಅಂದರೆ ಅದು ಪಂಪನ ವಿಕ್ರಮಾರ್ಜುನ ವಿಜಯ. ಅದಕ್ಕೇ ಪಂಪನನ್ನು ಕನ್ನಡದ ಆದಿಕವಿ ಅಂತೇಳಿ ಕರೀತಕ್ಕಂಥದ್ದು. ಪಂಪನ ಪ್ರಥಮ ಈಗ ನಿಮಗೆ ಕೊಟ್ಟಿರ್ ನಾನು ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ ಕಥಾಭಾಗ ಅದು ಯಾವುದಪ್ಪ ಅಂದರೆ ಇದೇಂ ಕಲಿಯೋ ಚಾಗಿಯೋ ರವಿತನಯಂ ಅನ್ನುವ ಒಂದು ಭಾಗವನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಇದು ಕೆಲವು ವಿದ್ಯಾರ್ಥಿಗಳಿಗೆ ಟೆಕ್ಸ್ಟ್ ಆಗಿದೆ, ಬಿ ಸಿ ಎ ವಿದ್ಯಾರ್ಥಿಗಳಿಗೆ ಟೆಕ್ಸ್ಟಾಗಿ ಕೂಡ ಇದೆ. ಇದನ್ನು ನಾನು ನಿಮ್ಮ ಜೊತೆಗೆ ಇವತ್ತು ಹಂಚ್ಕೊಳ್ತೀನಿ. ಈ ಪಂಪ ಭಾರತದ ಪ್ರಥಮ ಆಶ್ವಾಸದಲ್ಲಿ ಈ ಪ್ರಸಂಗ ಬರ್ತದೆ. ಕರ್ಣನ ದಾನಗುಣವನ್ನು ನಾವಿಲ್ಲಿ ವಿಶೇಷವಾಗಿ ಪಂಪ ಹೊಗಳಿದ್ದಾನೆ. ಅವನೇ ಹೇಳ್ತಾನೆ, ನೆನವಡೆ ಮಹಾಭಾರತದಲ್ಲಿ ಯಾರಾದರೂ ನೆನೆಸ್ಕೋಬೇಕು ಅಂದರೆ ನೀನು ಕರ್ಣನನ್ನು ನೆನಪು ಮಾಡ್ಕೋ ಅಂತ ಹೇಳ್ತಾನೆ. ಕರ್ಣ ರಸಾಯನ ಮಲ್ತೆ ಭಾರತಂ ಅಂತೇಳಿ ಕರ್ಣನ ಬಗ್ಗೆ ವಿಶೇಷವಾಗಿರ್ತಕ್ಕಂಥ ಒಂದು ಪ್ರಶಂಸೆಯನ್ನು ಪಂಪ ಮಾಡಿರ್ತಕ್ಕಂಥದ್ದು ನಮಗೆ ಗೊತ್ತಾಗ್ತದೆ. ಏನು ಈ ಭಾಗದಲ್ಲಿ ಎಷ್ಟು ಸೊಗಸಾಗಿ ಅವನ ಗುಣಗಳನ್ನು ವರ್ಣನೆ ಮಾಡಿದ್ದಾನೆ ಅಂತ ನೋಡ್ತಾ ಹೋಗೋಣ. ಭುವನಕ್ಕೆ ಭುವನ ಭುವನಕ್ಕೆಲ್ಲಂ ನೆಗಳ್ದ ಕರ್ಣನ ಪೊಗಳ್ತೀಯಂ, ಇಡೀ ಪ್ರಪಂಚ ಪ್ರಪಂಚದಲ್ಲೇ ಎಲ್ಲರಿಗೂ ಗೊತ್ತಾಗ್ಬಿಟ್ಟಿತ್ತಂತೆ ಕರ್ಣನ ಆ ಒಂದು ಪೌರುಷ, ಅವನ ವಿಶೇಷವನ್ನು ಕೇಳಿ ಇಂದ್ರ ತನ್ನ ವಂಶದಲ್ಲಿ ಹುಟ್ಟುವ ಅರ್ಜುನನಿಗೆ ಈ ಮಾತಂಗ ಅಂದರೆ ಕರ್ಣನಿಗೂ ಕೂಡ ದ್ವಂದ್ವ ಯುದ್ಧ ಉಂಟಾಗ್ತದೆ. ದ್ವಂದ್ವ ಯುದ್ಧ ಅಂದರೆ ಪರಸ್ಪರ ಪರಸ್ಪರ ಒಬ್ರಿಗೊಬ್ಬರು ಎದುರು ಯುದ್ಧ ಮಾಡ್ತಕ್ಕಂಥದ್ದು ಅಂಥೇಳಿ ತನ್ನ ದಿವ್ಯ ಜ್ಞಾನದಿಂದ ಅವನು ಅರಿತುಕೊಂಡು, ಇವನಿಂದ ನನ್ನ ಮಗನಿಗೆ ಯಾವತ್ತೂ ತೊಂದರೆ ಆಗಬಾರದು, ಮತ್ತು ಈತನನ್ನು ನನ್ನ ಅಂದರೆ ಅರ್ಜುನನನ್ನು ಕರ್ಣ ಗೆಲ್ಲಬಾರದು ಅಂಥೇಳಿ ಅವನೇನು ಮಾಡ್ತಾನೆ, ಒಂದು ಬ್ರಾಹ್ಮಣ ವೇಷವನ್ನು ಧರಿಸಿ ಕರ್ಣನ ಮುಂದೆ ಆ ಇಂದ್ರ ಬರ್ತಾನೆ. ಆಗ ಬಂದಾಗ ಬೇಡ್ತಾನೆ, ನನಗೆ ನಿನ್ನಲ್ಲಿರ್ತಕ್ಕಂತಹ ಆ ಒಂದು ಕವಚವನ್ನು ಕೊಡು ಅಂತ ಕೇಳಿದಾಗ ಕರ್ಣನೆಂದಾಗಳ್ ಕೈಗೂಡಿದ ಒಟುವಾಕೃತಿಯೋಳ್ ಬೇಡಿದನ್ ಆ ಸಹಜ ಕವಚಮಂ ಕುಂಡಲವಂ. ಅಂದರೆ ಕರ್ಣ ಜನಿಸಬೇಕಾದ್ರೇ ಅವನಿಗೆ ಸಹಜವಾಗಿಯೇ ಬಂದಿತ್ತು. ಏಕೆಂದರೆ ಕರ್ಣನ ಪೂರ್ವವೃತ್ತಾಂತವನ್ನು ಕೇಳಿದ್ರೆ ಅವನು ಸಹಸ್ರ ಕವಚ ಅಂತಕ್ಕಂಥ ಒಬ್ಬ ರಾಕ್ಷಸ ಅಂಶದಿಂದ ಅವನು ಜನಿಸಿದ್ದ. ಅರ್ಜುನ ಮತ್ತು ಕೃಷ್ಣ ಇಬ್ಬರು ಕೂಡ ನರನಾರಾಯಣರಾಗಿ ಅವರು ಹಿಂದೆ ತಪಸ್ಸು ಮಾಡಿ ಒಂಬೈನೂರ ತೊಂಬತ್ತೊಂಬತ್ತು ಆ ಕವಚಗಳನ್ನು, ಅವನಲ್ಲಿದ್ದಂಥ ಕವಚಗಳನ್ನು ಸಹಸ್ರ ಕವಚದಲ್ಲಿ ಒಂಬೈನೂರ ತೊಂಬತ್ತೊಂಬತ್ತು ಕವಚಗಳನ್ನು ಅವರು ನಾಶ ಮಾಡಿದರು. ಇನ್ನೊಂದೇ ಒಂದು ಕವಚ ಇದ್ದಂಥ ಸಮಯದಲ್ಲಿ ಈ ಸಹಸ್ರ ಕವಚ ಅಂತಕ್ಕಂಥ ರಾಕ್ಷಸ ಹೋಗಿ ಆ ಸೂರ್ಯನಲ್ಲಿ ಅವನು ಸೇರ್ಕೊಂಡ್ಬಿಡ್ತಾನೆ. ಕುಂತಿ ಆ ದುರ್ವಾಸ ಮುನಿ ಹೇಳಿದಿರ್ತಕ್ಕಂಥ ಮಂತ್ರವನ್ನು ಪಠಿಸಿದಾಗ ತನ್ನಲ್ಲಿದ್ದಂತಹ ಆ ಕರ್ಣನ ಅಂಶ, ಆ ಸಹಸ್ರ ಕವಚ ಅಂತಕ್ಕಂಥ ರಾಕ್ಷಸನ ಅಂಶವನ್ನು ಮಗುವಿನ ರೂಪದಲ್ಲಿ ಕುಂತಿಗೆ ಕೊಡ್ತಾನೆ. ಆ ಕುಂತಿ ಆ ಮಗುವನ್ನು ನೋಡಿದಾಗ ಅವನ ಅವಳು ಹುಟ್ಟುತ್ತಿದ್ದಾಗ, ಆ ಮಗು ಹುಟ್ಟುತ್ತಿದ್ದಾಗನೇ ಆ ದೇಹಕ್ಕೆ ಸಹಜವಾದ ಕವಚ ಮತ್ತು ಕರ್ಣಕುಂಡಲಗಳು ಅಂಟಿಕೊಂಡಿದ್ದುವು. ಅದನ್ನೇ ಇಲ್ಲಿ ಹೇಳ್ತಾನೆ ಪಂಪ, ಸಹಜ ಕವಚಮಂ ಕುಂಡಲಮಂ ಅವನು ಬೇಡ್ತಾನೆ. ಯಾರು? ಇಂದ್ರ ಬೇಡಿದಾಗ. ಬೇಡಿದನ್ ಅರಿದುಕೊಳ್ಳನೆ ಬೇಡಿದನ್ ಮುಟ್ಟಲಾಗದು ಎನೆಗೆನೆ ನೆಗೆಳ್ದಲ್ ಅಲ್ಲಾಡದೆ ಕೊಳ್ಳ ಕೊಳ್ಳೀರ್ ಎಂದರಿ ಈಡಾಡಿದನ್ ಇಂದ್ರಂಗೆ ಕವಚಮಂ ರಾಧೇಯಂ. ಅವನೇನು ಮಾಡ್ತಾನೆ, ಅದು ಕೊಟ್ಟಾಗ ನನಗೆ ಅವನು ಹಿಂದೆ ಮುಂದೆ ಯೋಚನೆ ಮಾಡಲಿಲ್ಲ, ನಾನು ಇದು ಬಿಟ್ಟು ಬೇರೆ ಕೊಡಿ ಅಂತ ಕೂಡ ಅನ್ನಲಿಲ್ಲ. ತಕ್ಷಣವೇ ಅವನು ಯೋಚನೆಯನ್ನೇ ಮಾಡದೆ ತೆಗೆದುಕೊಳ್ಳಿ ಅಂಥೇಳಿ ಅವನು ಆ ಬಲಭಾಗದ ಆ ದೇಹದ ಭಾಗವನ್ನು ಕತ್ತರಿಸಿ ಇಂದ್ರನಿಗೆ ಆ ಕವಚವನ್ನು ರಾಧೇಯನು ಕೊಟ್ಟುಬಿಡ್ತಾನೆ. ಕೊಟ್ಟಾಗ ಆಗ ಇಲ್ಲಿ ಕವಿ ಹೇಳ್ತಕ್ಕಂಥ ಮಾತು ಮತ್ತು ಇಂದ್ರನ ಹೇಳ್ತಕ್ಕಂಥ ಮಾತು ಎರಡೂ ಒಂದಾಗ್ತದೆ. ಎಂದಂ ಪೋಗು ಎಂದೆನೆ ಮಾಣ್ ಎಂದನೆ ಪೆರರ್ ತೊಂದನ್ ನೀವೆನ್ ಎಂದನೆ ನೊಂದ ಎಂದನೆ ಸೆರೆಗಿಲ್ಲದೆ ಪಿಡಿ ಎಂದೆನ್ ಇದೇಂ ಕಲಿಯೋ ಚಾಗಿಯೋ ರವಿತನಿಯಂ. ನೋಡಿ, ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ಪ ಒಂದು ಪದ್ಯ. ಕವಿ ಹೇಳ್ತಕ್ಕಂಥ ಮಾತು ಎಷ್ಟು ಚೆನ್ನಾಗಿದೆ. ಇಲ್ಲ, ನಾನು ಈ ಕವಚವನ್ನು ಕೊಡೋದಿಲ್ಲ ಅಂತ ಇಲ್ಲ ಅನ್ಲಿಲ್ಲ, ಹೋಗು ಹೋಗು ಅಂತ ಅನ್ಲಿಲ್ಲ, ಇಲ್ಲ ಕೊಡೋದಿಲ್ಲ ಅಂತ ಅನ್ಲಿಲ್ಲ, ಇದು ಬಿಟ್ಟು ಬೇರೆ ಏನಾದರೂ ಕೇಳು ಅಂತನೂ ಅನ್ಲಿಲ್ಲ. ಅಯ್ಯೋ, ಆ ಕವಚವನ್ನು ಕತ್ತರಿಸ್ಬೇಕಾದ್ರೆ ಅಮ್ಮ ಅಂತ ನೋವಿನಿಂದ ಕೂಡ ಅವನು ಬಳಲಿಲ್ಲ. ಅವನು ಯಾವುದೇ ರೀತಿಯಲ್ಲಿ ಸ್ವಲ್ಪವೂ ಅವನು ದುಃಖಿಸದೆ, ಅವನು ನೋಯದೆ ತನ್ನ ಆ ಕವಚವನ್ನು ಕೊಟ್ಟಿದ್ದನ್ನು ನೋಡಿದಂತಹ ಇಂದ್ರನಿಗೆ ಹೇಳ್ತಾನೆ, ಇದೇನಪ್ಪ ಈ ಕರ್ಣ ಅಂತಕ್ಕಂಥವನು ಇವನು ವೀರ ವೀರನೋ ಅಥವಾ ತ್ಯಾಗಿಯೋ ಅಂತೇಳಿ ತನ್ನನ್ನು ತಾನು ಆ ಮನಸ್ಸನ್ನು ಭಾವಿಸಿ ಕರ್ಣನನ್ನು ಹೊಗಳ್ತಾನೆ. ಅಂತೂ ತನ್ನ ಸಹಜ ಕವಚವಂ ನೆತ್ತರ್ ಪನಪನ ಪರಿಯೇ ತಿದಿ ಉಗಿವಂತು ಉದುಗಿದ ಕೊಟ್ಟಡೆ ಇಂದ್ರನ್ ಈತನ ಆತನ ಕಲಿತನಕ್ಕೆ ಮೆಚ್ಚಿ. ಆ ರೀತಿ ಸಹಜ ಕವಚವನ್ನು ಅವನು ಆ ನೆತ್ತರು ಅಂದರೆ ರಕ್ತ ಧಾರಾಕಾರವಾಗಿ ಹರಿದೋಗ್ತಿದ್ರು ಕೂಡ ಆ ತಿದಿ ಉಗಿಯುವಂತೆ ಉಗಿದು, ಅಂದರೆ ಆ ಚರ್ಮದ ಚೀಲವನ್ನು ಆ ಕತ್ತರಿಸುವಂತೆ ಕತ್ತರಿಸಿ ಕೊಟ್ಟರೆ ಅದು ನೋಡಿದಂತಹ ಇಂದ್ರ ಇವನ ವೀರತ್ವಕ್ಕೆ ಮೆಚ್ಚಿ ಅವನು ಒಂದು ವರವನ್ನು ಕೊಡ್ತಾನೆ. ಏನದು ವರ? ಸುರ ಧನುಜ ಭುಜಗ ವಿದ್ಯಾಧರ ನರ ಸಂಕುಲದೋಳ್ ಆರನ್ನಾದೊಡಂ ಏನು ಗರಮುಟ್ಟಿ ಕೊಲ್ಗಂ ಇದು ನಿಜ ವಿರೋಧಿಯಂ ದೊರದೋಳ್ ಎಂದು ಶಕ್ತಿಯನ್ ಇತ್ತನ್. ಏನಪ್ಪ ಅದು ಅಂದರೆ, ಸುರ ಅಂದರೆ ದೇವತೆಗಳು, ಧನುಜ ಅಂದರೆ ರಾಕ್ಷಸರು, ಭುಜಗ ಅಂದರೆ ಸರ್ಪಗಳು, ವಿದ್ಯಾಧರರು ಇದು ಒಂದು ಜಾತಿ, ಅವರು ಅವರಾಗಲಿ, ನರ ಅಂದರೆ ಬ್ರಾ ಅಂದರೆ ಮನುಷ್ಯರಾಗಲಿ, ಯಾರೇ ಆದರೂ ಕೂಡ ಯುದ್ಧದಲ್ಲಿ ಕರ್ಣನ ಮುಂದೆ ನಿಂತಾಗ ಅವನು ಈ ಒಂದು ಶಕ್ತಿ ಅಂತಕ್ಕಂಥ ಆಯುಧವನ್ನು ಇವರ ಮೇಲೆ ಪ್ರಯೋಗ ಮಾಡಿದರೆ ಅದು ದೇವತೆಗಳಾಗಿರ್ಬೋದು, ರಾಕ್ಷಸರಾಗಿರ್ಬೋದು, ಸರ್ಪಕುಲವಾಗಿರ್ಬೋದು, ವಿದ್ಯಾಧರರಾಗಿರ್ಬೋದು, ಮನುಷ್ಯರಾಗಿರ್ಬೋದು, ಇವ್ರ ಮೇಲೆ ಈ ಶಕ್ತಿ ಅಂತಕ್ಕಂಥ ಆ ಒಂದು ಆಯುಧವನ್ನು ಅಥವಾ ಬಾಣವನ್ನು ಪ್ರಯೋಗ ಮಾಡಿದ್ರೆ ಅವರನ್ನು ಅದು ನೇರವಾಗಿ ಮುಟ್ಟಿಕೊಳ್ತದೆ. ಅಂತಹ ವಿಶೇಷವಾದ ಸಾಮರ್ಥ್ಯವುಳ್ಳಂತಹ ಶಕ್ತಿಯನ್ನು ಎಂಬ ಆಯುಧವನ್ನು ಅವನು ಆ ಒಂದು ಶಸ್ತ್ರಾಯುಧವನ್ನು ಅವನು ವರವಾಗಿ ಕೊಟ್ಟ. ಯಾರು ಕೊಟ್ಟಿದ್ದು? ಇಂದ್ರ. ಯಾರಿಗೆ ಕೊಟ್ಟಿದ್ದು? ಕರ್ಣನಿಗೆ ಕೊಟ್ಟ. ಯಾಕೆ ಕೊಟ್ಟ ಅಂದರೆ ತನ್ನ ಸಹಜವಾಗಿರ್ತಕ್ಕಂಥ ಕರ್ಣಕುಂಡಲ ಮತ್ತು ಕವಚವನ್ನು ಇಂದ್ರನಿಗೆ ದಾನದ ರೂಪದಲ್ಲಿ ಕೊಟ್ಟಿದ್ದರಿಂದಾಗಿ ಕರ್ಣನು ಆ ಕರ್ಣನಿಗೆ ಶಕ್ತಿ ಎನ್ನುವ ಆಯುಧವನ್ನು ಇಂದ್ರ ದಯಪಾಲಿಸಿದ. ಇದು ವಿಶೇಷವಾಗಿ ಹೇಗೆ ಬಂದು ಇಂದ್ರ ಅವನನ್ನು ಕೇಳ್ದ ಅಂದರೆ ಬ್ರಾಹ್ಮಣ ವೇಷಧಾರಿಯಾಗಿ ಬಂದು ಕರ್ಣನಿಂದ ಸಹಜ ಕುಂಡಲ ಮತ್ತು ಕವಚವನ್ನು ಬೇಡಿಕೊಂಡ. ಹಾಗೆ ಕೊಟ್ಟಂತಹ ಆ ಶಕ್ತಿಯನ್ನು ತೆಗೆದುಕೊಂಡು ತನ್ನ ನಿಜವಾಗಿರ್ತಕ್ಕಂಥ ಭುಜಶಕ್ತಿ, ತನ್ನ ತೋಳಿನ ಶಕ್ತಿಯನ್ನು ಪ್ರಕಟ ಮಾಡಬೇಕು ಅಂತ ರೇಣುಕಾನಂದನನಲ್ಲಿಗೆ ಹೋಗಿ, ರೇಣುಕಾನಂದನ ರೇಣುಕೆಯ ಮಗ, ರೇಣುಕೆಯ ಮಗ ಯಾರು? ಪರಶುರಾಮ. ಜಮದಗ್ನಿ ಮತ್ತು ರೇಣುಕೆಯ ಮಗನಾಗಿರ್ತಕ್ಕಂಥ ಜಮದಗ್ನಿ ಮತ್ತು ರೇಣುಕೆಯ ಮಗನಾಗಿರ್ತಕ್ಕಂಥ ಪರಶುರಾಮನಲ್ಲಿಗೆ ಕರ್ಣನು ಬಂದು ಇನ್ನಷ್ಟು ನನಗೆ ವಿದ್ಯೆಯನ್ನು ಕೊಡು ಅಂತ ಕೇಳ್ತಾನೆ. ಹಾಗೆ ಪ್ರೀತಿಯಿಂದ ಬಂದು ಗುರು ಶುಶ್ರೂಷೆಯನ್ನು ರಾ ನಮ್ಮ ಕರ್ಣನು ಮಾಡ್ತಾನೆ. ಆ ಪರಶು ಪಾಠಿತವಾಗಿರ್ತಕ್ಕಂಥ ರಿಷುವಂ ರಿಪುವಂಶರ ರಾಮನು, ರಿಷುವಂ ಶತ್ರುಗಳ ದೇವ, ಯಾರು ಶತ್ರುಗಳು ಅವರಿಗೆಲ್ಲರಿಗೂ ಕೂಡ ವೀರನಾಗಿರ್ತಕ್ಕಂತಹ ನಮ್ಮ ಪರಶುರಾಮನ ಬಳಿ ಈ ವೈಕರ್ತನನ್ ಅಂದರೆ ಕರ್ಣನು ಬಂದು ಸೇವೆ ಮಾಡ್ತಾನೆ. ಹಾಗೆ ಸೇವೆ ಮಾಡಿದಾಗ ಅವನಿಗೆ ಬಹಳ ಖುಷಿಯಾಗಿ ಅವನು ಒಂದು ಬ್ರಹ್ಮಾಸ್ತ್ರವನ್ನು ಕರ್ಣನಿಗೆ ಕೊಟ್ಬಿಡ್ತಾನೆ. ಹಾಗೆ ವಿದ್ಯೆಯನ್ನು ಕಲಿತ ಆದಮೇಲೆ ಅಂತೂ ಧನುರ್ಧರ ಅಗ್ರಗಣ್ಯನಾಗಿದ್ದು, ಧನುರ್ವಿದ್ಯೆಯಲ್ಲಿ ಅಗ್ರಗಣ್ಯನಾಗಿದ್ದ ಕರ್ಣ ಹಾಗೆ ವಿದ್ಯೆಯನ್ನು ಕಲ್ತ್ಕೊಂಡಿರ್ಬೇಕಾದ್ರೆ ಒಂದು ದಿವಸ ಆ ಪರಶುರಾಮ ಮಲಗಿರ್ತಾನೆ. ಆ ಮಲಗಿದ್ದಾಗ ಅವನ ತೊಡೆಯ ಮೇಲೆ ತಲೆಯನ್ನಿಟ್ಟುಕೊಂಡು, ಪರಶುರಾಮ ಕರ್ಣನ ತೊಡೆಯ ಮೇಲೆ ತಲೆಯನ್ನಿಟ್ಟುಕೊಂಡು ಮಲಗಿದ್ದಂಥ ಸಮಯದಲ್ಲಿ ಆಗ ನಮ್ಮ ಇಂದ್ರ ಏನು ಮಾಡ್ತಾನೆ, ಇವನಿಗೆ ಒಂದು ಅಪಾಯವನ್ನು ಉಂಟು ಮಾಡಬೇಕು ಇವನಿಂದ, ಯಾಕೆಂದರೆ ಇವನು ಇಷ್ಟು ಸಾಕಷ್ಟು ಸಾಕಷ್ಟು ವಿದ್ಯೆ ಕಲ್ತುಬಿಟ್ಟಿಯಾನೆ, ಮುಂದೆ ಇವನಿಂದ ತೊಂದರೆ ಆಗಬಹುದು, ಹಾಗಾಗಿ ಏನಾದರೂ ಮಾಡಿ ಇವನು ತೊಂದರೆ ಕೊಡಬೇಕು ಅಂತ ಉಪಾಯದಿಂದ ವಜ್ರಕೀಟಗಳನ್ನು ಕಳಿಸ್ಕೊಟ್ಬಿಟ್ಟ. ಕರ್ಣನ ಎರಡು ತೊಡೆಗಳನ್ನು ಅವನ್ನ ಕೊರಿರಿ, ಉಳಿಯಿಂದ ಹೇಗೆ ಕಲ್ಲನ್ನು ಕೊರಿತೀವೋ ಆ ರೀತಿ ಅವನ ತೊಡೆಯನ್ನು ಕೊರಿರಿ ಅಂತಂದಾಗ ಅದು ಆ ವಜ್ರಕೀಟಗಳು ಬಂದು ಬೆಟ್ಟದಂತೆ ಇದ್ದಂತಹ ಉತ್ತಮವಾದ ಅವನ ತೊಡೆಗಳನ್ನು ಅವನು ಆ ಎರಡು ಕೀಟಗಳು ಕೊರೆದು ಅದು ಶುರು ಮಾಡ್ತು. ಆವಾಗ ರಕ್ತ ಹರ್ಕೊಂಡು ಬಂದ್ಬಿಡ್ತದೆ. ಆದರೆ ಕರ್ಣ ಏನು ಮಾಡ್ತಾನೆ, ತನ್ನ ಗುರುವಿಗೆ ನಿದ್ರಾಭಂಗವಾಗ್ತದೆ ಅಂಥೇಳಿ ಅವನು ಆ ನೋವನ್ನು ಸಹಿಸಿಕೊಂಡು ಹಾಗೆ ಅವನು ಯಾವ ಅಲ್ಲಾಡದೆ ಕೂತಿರ್ತಾನೆ. ಆದರೆ ಕೀಟಗಳು, ವಜ್ರಕೀಟಗಳು ತೊಡೆಯನ್ನು ಕೊರೆದು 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 ಬಂದಾಗ ಆ ವಿಶಾಲವಾಗಿರ್ತಕ್ಕಂತಹ ತೊಡೆಯಿಂದ ಆ ರಕ್ತ ಹೊರಗಡೆಗೆ ಬಂದು ಜಡೆಯಂ, ಆ ಜಡೆ ಮತ್ತು ಅವನ ಪರಶುರಾಮನ ಜಡೆ ಅದು ಚೆನ್ನಾಗಿ ನೆಂದೋಗ್ಬಿಡ್ತದೆ. ಆಗ ಅವನಿಗೆ ಆ ವಾಸನೆ ಬರ್ತದೆ. ತೊಡೆ ಆ ತೊಡೆಯಲ್ಲಿ ಮಲಗಿದ್ದ ಕರ್ಣನ ತೊಡೆಯಲ್ಲಿ ಮಲಗಿರ್ತಕ್ಕಂಥ ಆ ಪರಶುರಾಮನಿಗೆ ಅದು ಏನಾಯಿತು, ಆ ರಕ್ತ ಬರ್ತಿದ್ದಾಗೇ ವಾಸನೆ ಬರ್ತದೆ ಮತ್ತು ತಣ್ಣಗಾಗ್ತದೆ. ಅವನು ಸಮ್ಮಿಶ್ರ ಗಂಧ ಮುನಿಯನ್ನು ಕಂಡು ಗಂಧಂ ಆ ಮೂಗ್ ತಾಕ್ತಿದ್ದಂಗೆ ಮುನಿಗೆ ಎಚ್ಚರ ಆಗ್ಬಿಡ್ತದೆ. ಎಚ್ಚರ ಆಗಿ ಅವನು ನೆತ್ತರ ಪೊನನೋಳ್ ನಾಂದು ನೆನೆದ ಮೈಯಂ ತೊಯ್ದು ತೊಳ್ಪೈದ ಜಡೇಮಂ ಕಂಡು ಈ ಧೈರ್ಯವಂ ಶಕ್ತ್ರಿಯಂಗಲ್ಲದೆ ಆಗದು ಪಾರ್ವನನ್ ಎಂದೋಳ್ ಪುಸಿದು ವಿದ್ಯೆಯಂ ಕೈಕೊಂಡದಕ್ಕೆ ದಂಡವಂ ಪರೆತಿಲ್ಲ. ನೀನು ಏನು ಮಾಡಿದೆ, ಎಚ್ಚರ ಆಯಿತು, ನೋಡ್ತಾನೆ ಅವನ ರಕ್ತದಿಂದ ಇಡೀ ಮೈಯೆಲ್ಲ ತೊಯ್ದೋಗ್ಬಿಟ್ಟಿದೆ, ಜಡೆಯೆಲ್ಲ ಒದ್ದೆ ಆಗ್ಬಿಟ್ಟಿದೆ. ಈ ರೀತಿಯ ರಕ್ತವನ್ನು ನೋಡಿ ಸಹಿಸ್ಕೊಳ್ತಕ್ಕಂಥ ಧೈರ್ಯ ಕ್ಷತ್ರಿಯನಿಗೆ ಬಿಟ್ಟರೆ ಬೇರೆ ಬ್ರಾಹ್ಮಣನಿಗೆ ಆಗೋದೇ ಇಲ್ಲ. ಆದರೆ ನೀನೇನು ಮಾಡಿದ್ಯಾ, ಬ್ರಾಹ್ಮಣ ಅಂತೇಳಿ ಸುಳ್ಳನ್ನು ಹೇಳಿ ಬಂದು ನನ್ನನ್ನು ವಿದ್ಯೆಯನ್ನು ಕೈಗೊಂಡಿದ್ದಕ್ಕೆ ನಿನಗೆ ದಂಡ, ನಿನಗೆ ಶಿಕ್ಷೆ ಆಗಲೇಬೇಕು ಅಂತ ತೀರ್ಮಾನ ಮಾಡಿ ನಿನಗೆ ಆನಿತ್ತ ಬ್ರಹ್ಮಾಸ್ತ್ರಮಂ ದಿವ್ಯಾಸ್ತ್ರಮಂ ಅವಸಾನ ಕಾಲದೋಳ್ ಬೆಸಕೈಯದಿರ್ಕೆಂದು ಶಾಪಮನ್ ಇತ್ತನ್. ನೋಡಯ್ಯ ಕರ್ಣ, ನೀನು ಸುಳ್ಳು ಹೇಳಿ ನನ್ನ ಹತ್ರ ಬಂದು ವಿದ್ಯೆ ಕಲ್ತಿದ್ದೀಯ, ಹಾಗಾಗಿ ನಾನು ಕೊಟ್ಟಿರ್ತಕ್ಕಂತಹ ಬ್ರಹ್ಮಾಸ್ತ್ರ ಅನ್ನುವ ದಿವ್ಯಾಸ್ತ್ರವು ನಿನಗೆ ಅವಸಾನ ಕಾಲದಲ್ಲಿ, ನಿಮಗೆ ಬಹಳ ಮುಖ್ಯವಾದ ಬೇಕಾದಂತಹ ಸಮಯದಲ್ಲಿ ಅದು ನೀನು ಹೇಳಿದಂಥ ಮಾತನ್ನು ಕೇಳದೇ ಇರಲಿ ಅಂಥೇಳಿ ಶಾಪವನ್ನು ಇತ್ತು ಕೊಟ್ಟುಬಿಟ್ಟ. ಹಾಗೆ ಪಾಪ ಕರ್ಣ ಶಾಪಹತನಾಗಿ ಮಗಳ್ದು ಬಂದು ಸೂತನ ಮನೆಯೋಳ್ ಇರ್ಪನ್ ಎನ್ನುವುದಾಗಿ ಬರ್ತದೆ. ಅಂದರೆ ಇಲ್ಲಿ ಬಹಳ ಮುಖ್ಯವಾಗಿ ಎರಡು ಪ್ರಸಂಗವನ್ನು ನಾವು ನೋಡ್ಬೋದು. ಒಂದು ಪಂಪ ವಿವರಿಸಿರ್ತಕ್ಕಂಥ ರೀತಿ, ಕರ್ಣನಿಗೆ ಇಂದ್ರನು ಶಕ್ತಿ ಅಂತಕ್ಕಂಥ ಆಯುಧವನ್ನು ಕೊಟ್ಟಿದ್ದು, ಮತ್ತು ಅವನೇ ಕುತಂತ್ರ ಮಾಡಿ ಪರಶುರಾಮನಿಂದ ಶಾಪವನ್ನು ಕೊಡಿಸಿ ಬ್ರಹ್ಮಾಸ್ತ್ರದ ಉಪಯೋಗ ಕರ್ಣನಿಗೆ ಸಿಗದಂತೆ ಮಾಡಿದ್ದಂಥ ಒಂದು ಸಂದರ್ಭವನ್ನು ವಿವರಿಸುತ್ತೆ. ಈ ಕಥಾಭಾಗವನ್ನು ನೀವು ಕೇಳಿಸ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ಎಪಿಸೋಡಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿಯಾಗ್ತೇನೆ. ಸಬ್ಸ್ಕ್ರೈಬ್ ಆಗಿ Abhyudaya Kannadaವನ್ನು ಬೆಳೆಸಿ ಅಂತ ಹೇಳ್ತಾ ನಾನು ಕೇಳ್ಕೊತೀನಿ.